ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕೆಲವು ದಿನಗಳಿಂದ ಲಕ್ಕಣಕೆರೆಯಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿರುವ ಹಿನ್ನೆಲೆಯಲ್ಲಿ ಜನರಲ್ಲಿ ಭಯದ ಆತಂಕ ಸೃಷ್ಟಿಯಾಗಿದೆ. ಇಂದು ಮತ್ತೆ ಜಮಖಂಡಿ ನಗರದ ಮಾವಿನ ಮಸಾರಿಯ ಅಕ್ಕ ತಂಗಿಯರ ತೋಟದಲ್ಲಿರುವ ಬಾವಿಯಲ್ಲಿ ಮತ್ತೆ ಮೊಸಳೆ ಕಾಣಿಸಿಕೊಂಡಿದೆ. ಬಾವಿಯ ಪಕ್ಕದಲ್ಲಿ ಮೊಸಳೆ ಸುತ್ತಾಡುತ್ತಿರುವುದನ್ನು ಸ್ಥಳೀಯರು ವೀಕ್ಷಣೆ ಮಾಡಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಅರಣ್ಯ ಇಲಾಖೆ, ನಗರಸಭೆ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಬುಡಕಟ್ಟು ಜನಾಂಗದವರು ಆಗಮಿಸಿ ಮೊಸಳೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊಸಳೆಯು ಅಂದಾಜು 1 ವರ್ಷದ್ದು ಆಗಿದ್ದು ಸುಮಾರು 6ರಿಂದ 10 ಕೆಜಿವರೆಗೆ ಇರಬಹುದು ಎಂದು ತಿಳಿದುಬಂದಿದೆ. ಈ ಸಂದರ್ಭದಲ್ಲಿ ಬುಡಕಟ್ಟು ಜನಾಂಗದ ವ್ಯಕ್ತಿ ಮಾತನಾಡಿ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಗುಂಡೂರು ಶಂಕರಪ್ಪ ಪೂಜಾರಿ, ಚೌಡನಗರ ಸರ್. ಅಲ್ಲಿ ಮಸಳಿ ಬಂದಿತ್ತು ಪ್ರತಾಪ್ಗೆ. ಅಲ್ಲಿ ಹಿಡಿಯಕ್ಕೆ ಹೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಫೋನ್ ಹಚ್ಚಿದ್ರ ಅಲ್ಲಿ ಹೋಗಿ ಹಿಡಿದು ಕೊಟ್ಟಿವ್ರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಫೋನ್ ಹಚ್ಚಿದ್ರ ಸರ್ ನಮ್ಗೆ. ಅಲ್ಲಿ ಆಟೋ ಒಟ್ಟಿಗೆ ಅವ್ರು ಇದ್ರಿ ಎಲ್ಲಾರು ಅಲ್ಲಿ. ಅದು ನೀರಾಗ ಐತೆ ಅಂತ ಹೇಳಿದ್ರಿ ಸರ್. ನಾವು ಹೋಗಿ ಹುಡ್ಕ್ಯಾಡಿ ಹಿಡ್ದಿವ್ರಿ ಅದನ್ನ ಸರ್. ಹಾಕಿವ್ರಿ ಸರ್, ಬಲಿ ಹಾಕಿ ಕೇಸಿಂದ ಹಿಡ್ದಿವ್ರಿ. ಬಡಿಗೆ ಒಂದು ನಾಲ್ಕು ಬಡಿಗೆ ಓದಿದ್ವಿ ರೀ, ಬಲಿ ತೊಗೊಂಡಿವ್ರಿ. ಮ್ಯಾಲೆ ಹೊತ್ತಿಸ್ ಕೇಸಿಂದ ಒಂದು 10-15 ನಮ್ಮ ಟೀಮ್ ಹುಡುಗರು ಬಂದು ಕೇಸಿಂದ ಎಲ್ಲ ಹಿಡಿದು ಬಿಟ್ಟಿವ್ರಿ ಸರ್.
ಕಟ್ಟಿನ ಬಾಲ ಏ ಅಂತ ಏನ್ ಮಾಡ್ಬೇಡ.
ನಾನು ಇಲ್ಲಿ ನುಗ್ಸಿಲ್ಲ ಕೊಟ್ಟಕ ನಾನು ನೀರಾಗ ಅಂಜಿಲ್ಲ. ಎರಡು ಕಾಲ್ ನಡ್ಬರ್ಕಿಂದ.
ಎರಡು ಕಾಲ್ ನಡ್ಬರ್ಕಿಂದ ಅಲ್ಲಿ ಹಾಯ್ಸಿ ಹೋಯ್ತ ಅಲ್ಲಿ.
ನಮ್ಮ ಅಣ್ಣಗ ರಾತ್ರಿ ಕೆಲಸ ಬಂದ.
ಹಾಂ ಮಲ್ಲಪ್ಪ, ಯಾರು ಹೇಳಿದ್ರು? ಸರಿ.